ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಕೊಡ್ತಕ್ಕಂತಹ ಇಂಟರ್ನಲ್ ಅಸೈನ್ಮೆಂಟ್ ಏನಿದೆ ಅದನ್ನು ಯಾವ ರೀತಿ ಬರೆಯೋದು ಅಂತ ನೋಡೋಣ ಸ್ನೇಹಿತರೆ. ನೋಡಿ, ಮೊದಲಿಗೆ ನಿಮಗೆ ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಕೆ ಎಸ್ ಒ ಯು ಕೊಡ್ತಕ್ಕಂತಹ ಅಸೈನ್ಮೆಂಟ್ನ ಫ್ರಂಟ್ ಶೀಟು. ಈ ಫ್ರಂಟ್ ಶೀಟು ಸ್ನೇಹಿತರೆ ನಿಮಗೆ K S O U academic platform ಆ್ಯಪಲ್ಲಿ ಕೂಡ ಸಿಗುತ್ತೆ ಮತ್ತು ವೆಬ್ಸೈಟಲ್ಲಿ ಕೂಡ ಬೇಕಾದರೆ ನೀವು ಡೌನ್ಲೋಡ್ ಮಾಡ್ಕೋಬೋದು. ಈ ಫ್ರಂಟ್ ಶೀಟ್ ಯಾವ ರೀತಿ ಬರೆಯೋದು ಅಂತ ನೋಡೋಣ ಸ್ನೇಹಿತರೆ. ಮೊದಲಿಗೆ ನೋಡಿ, ಅಕಾಡೆಮಿಕ್ ಇಯರ್ ಅಂತ ಇದೆ. ಅಕಾಡೆಮಿಕ್ ಇಯರ್ಗೆ ನೀವು ಯಾವ ಇಯರ್ ಅಡ್ಮಿಷನ್ ಆಗಿರ್ತೀರ ಸ್ನೇಹಿತರೆ, ಇನ್ ಕೇಸ್ ನೀವು ಫಸ್ಟ್ ಇಯರ್ ಇವಾಗ ಅಡ್ಮಿಷನ್ ಆಗಿದ್ದೀರಾ ಅಂದರೆ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಅಂತ ಬರೀಬೇಕು. ಮತ್ತು ಯಾವ cycle, yearly two cycle admission ನಡೆಯುತ್ತೆ ಸ್ನೇಹಿತರೆ ಕೆ ಎಸ್ ಒ ಯುಲಿ, ಒಂದು ಜನವರಿ ಮತ್ತು ಇನ್ನೊಂದು ಜುಲೈ ಸೈಕಲ್ಲು. ಅದರಲ್ಲಿ ನೀವು ಜನವರಿ ಸೈಕಲ್ ಆಗಿದ್ದೀರಾ ಇಲ್ಲ ಜುಲೈ ಸೈಕಲ್ ಆಗಿದ್ದೀರಾ ಬರೀಬೇಕು. ಇನ್ ಕೇಸ್ ನೀವು ಲಾಸ್ಟ್ ಇಯರ್ ಇದ್ದರೆ academic year twenty four twenty five ಅಂತ ಬರೀಬೇಕು. ಮತ್ತು ಇಲ್ಲಿ July cycle or January cycle ಅಂತ ಬರೀಬೇಕು ಸ್ನೇಹಿತರೆ. ಹಾಗೆ ಕೆಳಗಡೆ ಬಂದರೆ ಸ್ಟೇಜ್ ಅಂತ ಇದೆ. ಏನು ಸ್ಟೇಜ್ ಅಂದರೆ ಅಂದರೆ ಅಂತ ಹೇಳಿದ್ರೆ ನಿಮಗೆ ಅಸೈನ್ಮೆಂಟಲ್ಲಿ ಅಸೈನ್ಮೆಂಟ್ ಕ್ವಶನ್ಸ್ ಇರುತ್ತಲ್ಲ, ನಿಮಗೆ ಆ್ಯಪಲ್ಲಿ ಬಂದಿರುತ್ತಲ್ಲ, ಆ ಕ್ವಶನಲ್ಲಿ ಸ್ಟೇಜ್ ಒನ್ ಮತ್ತು ಸ್ಟೇಜ್ ಟು ಅಂತ ಇರುತ್ತೆ ಸ್ನೇಹಿತರೆ. ಕೆಲವೊಂದು ಕೋರ್ಸ್ಗಳಲ್ಲಿ ಅಂದರೆ ಬಿ ಎ ಆಲ್ಮೋಸ್ಟ್ ಕೋರ್ಸ್ಗಳೆಲ್ಲ ಇರುತ್ತೆ. ಬಿ ಕಾಮಲ್ಲಿ ಒಂದು ಸ್ವಲ್ಪ ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ ಮಾತ್ರ ಸ್ಟೇಜ್ ಇರಲ್ಲ. ಇಲ್ಲಿ ನೋಡಿ, ಈ ಸ್ಟೇಜ್ ಇರೋಂತಹ ಒಂದು ಸಬ್ಜೆಕ್ಟ್ಗಳಿಗೆ ಯಾವ ರೀತಿ ಬರೀಬೇಕಪ್ಪ ಅಂದರೆ ಇಲ್ಲಿ if applicable ಅಂತ ಇದೆ. ಇವಾಗ ನೀವು ಇನ್ ಕೇಸ್ ಕನ್ನಡ ಅಸೈನ್ಮೆಂಟ್ ಬರೀತಿದ್ದೀರಾ ಅಂದ್ಕೊಳ್ಳಿ, ಇದರಲ್ಲಿ ಸ್ಟ್ ಮೊದಲನೇ ಹಂತ ಎರಡನೇ ಹಂತ ಅಂತ ಇರುತ್ತೆ. ಅದರಲ್ಲಿ ನಾವು ಮೊದಲನೇ ಹಂತ ಸ್ಟೇಜ್ ಒನ್ನು, ಎರಡನೇ ಹಂತ ಸ್ಟೇಜ್ ಟು. ಇಂಗ್ಲೀಷ್ ಅಸೈನ್ಮೆಂಟ್ ಆದರೂ ಅಷ್ಟೇ, ಇಂಗ್ಲೀಷ್ ಲ್ಯಾಂಗ್ವೇಜ್ದು ಸ್ಟೇಜ್ ಒನ್ ಸ್ಟೇಜ್ ಟು ಅಂತ ಇರುತ್ತೆ. ಸ್ಟೇಜ್ ಒನ್ನಲ್ಲಿ ಒಂದು ಕ್ವಶನ್ನು, ಸ್ಟೇಜ್ ಟು ಅಲ್ಲಿ ಎರಡು ಕ್ವಶನ್ನು. ಇಲ್ಲಿ ನಾನು ಯಾವ ರೀತಿ ಬರ್ತೀನಿ ಅಂದರೆ ಫಸ್ಟ್ ಆ್ಯಂಡ್ ಸೆಕೆಂಡು ಸ್ಟೇಜು, ಸರಿನಾ? ಮತ್ತು ಕೆಳಗಡೆ ನಿಮ್ಮ ನೇಮ್ ನೇಮ್ ಕಾಲಮ್ ಇದೆ, ನೇಮ್ ಬರೀರಿ. ಮತ್ತು ರೋಲ್ ಇದೆ, ರೋಲ್ ನಂಬರ್ ಇದೆ, ನಿಮ್ಮ ರೋಲ್ ನಂಬರ್ನ ಮೆನ್ಷನ್ ಮಾಡಿ. ಹಾಗೆ ನೀವು at present first year degree ಇದ್ದೀರಾ, first year B A, second year B A, final year B A ಅದನ್ನ ಮೆನ್ಷನ್ ಮಾಡಿ. ಮತ್ತು ಇಯರ್ ನೋಡಿ, ನಾನು twenty five twenty six present ಅಂತ ಬರ್ತಿದ್ದೀನಿ ಸ್ನೇಹಿತರೆ. ನೀವು ಮೇಲ್ಗಡೆ ಡಿಗ್ರಿ ಅಂತ ಇದೆಯಲ್ಲ ಪದವಿ, ಅಲ್ಲಿ ನೀವು B A, B com, B S C ಅದನ್ನು ಫಿಲ್ ಮಾಡಿ. ಕೆಳಗಡೆ ಇಯರ್ ಅಂತ ಇದೆಯಲ್ಲ, first year, second year, final year, ಈ ಫೈನಲ್ ಇಯರ್ ಅಂತ ಇದೆಯಲ್ಲ ಅದನ್ನು ಈ ಕಡೆ ಕೆಳಗಡೆ ಬರೀಬೇಕು. ನಾನು ಈ ಥರ ಬರ್ತಿದ್ದೀನಿ, ನೀವು ಆ ಥರ ಬರಿಬೇಡಿ. ಕೆಳಗಡೆ first year or second year or final year ಅಂತ ಬರೀರಿ, ಯಾವ್ದು ನೀವು ಯಾವ ಅಟ್ ಪ್ರೆಸೆಂಟ್ ಯಾವ ಅಸೈನ್ಮೆಂಟ್ ಬರೀತಿದ್ದೀರಾ ಅದು. ಹಾಗೆ ಕೆಳಗಡೆ ಬಂದರೆ ಸ್ನೇಹಿತರೆ ಕೋರ್ಸ್ ಮತ್ತು ಸಬ್ಜೆಕ್ಟ್ ಅಂತ ಇದೆ. ಇಲ್ಲಿ ಏನು ಬರೀಬೇಕಪ್ಪ ನಾವಂದರೆ ಯಾವ ಸಬ್ಜೆಕ್ಟ್ ಬರೀತಾ ಇದ್ದೀವಿ ಅಸೈನ್ಮೆಂಟ್ ಬರೀಬೇಕು. ಇನ್ ಕೇಸ್ ನೀವು ಇವಾಗ ಕನ್ನಡ ಬರೀತಾ ಇದ್ದರೆ ಕನ್ನಡ ಅಂತ ಬರೀಬೇಕು, ಇಂಗ್ಲೀಷ್ ಲ್ಯಾಂಗ್ವೇಜ್ ಬರೀತಾ ಇದ್ದರೆ ಇಂಗ್ಲೀಷ್ ಅಂತ ಬರೀಬೇಕು. ಎನಿ ಸಬ್ಜೆಕ್ಟ್ ನೀವು ಯಾವ ಅಸೈನ್ಮೆಂಟ್ ಬರೀತಾ ಇದ್ದೀರಾ ಆ ಸಬ್ಜೆಕ್ಟ್ನ ಇಲ್ಲಿ ಮೆನ್ಷನ್ ಮಾಡಬೇಕು ಸ್ನೇಹಿತರೆ. ಹಾಗೆ ಕೆಳಗಡೆ ಬಂದರೆ ಅಸೈನ್ಮೆಂಟ್ ಟಾಪಿಕ್ಕು, ಅಸೈನ್ಮೆಂಟ್ ಟಾಪಿಕಲ್ಲಿ ಇರುತ್ತೆ ನಿಮಗೆ ಅಸೈನ್ಮೆಂಟ್ ಕ್ವಶನ್ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಮೇಲ್ಗಡೆ ಕೊಟ್ಟಿರ್ತಾರೆ ಯಾವ ಟಾಪಿಕ್ ಬಗ್ಗೆ ನಿಮಗೆ ಅಸೈನ್ಮೆಂಟ್ ಕೊಟ್ಟಿದ್ದಾರೆ ಅಂತ. ಆ ಟಾಪಿಕನ್ನು ಈ ಒಂದು ರೋಲ್ ಬರೀಬೇಕು ಸ್ನೇಹಿತರೆ. ಹಾಗೆ ಕೆಳಗಡೆ ಬಂದರೆ ಮೀಡಿಯಮ್ಮು, ನೀವು ಇಂಗ್ಲೀಷ್ ಮೀಡಿಯಮ್ ತಗೊಂಡಿದ್ದೀರಾ, ಕನ್ನಡ ಮೀಡಿಯಮ್ ತಗೊಂಡಿದ್ದೀರಾ, ಆ ಮೀಡಿಯಮ್ನ ಮೆನ್ಷನ್ ಮಾಡಬೇಕು. ಹಾಗೆ ಮೊಬೈಲ್ ನಂಬರು, ನಿಮ್ಮ ಮೊಬೈಲ್ ನಂಬರ್ ಯಾವ್ದು ಕೊಟ್ಟಿದ್ದೀರಾ ಅದನ್ನು ಮೆನ್ಷನ್ ಮಾಡಿ.
ಹಾಗೆ ಬಂದರೆ ಸ್ನೇಹಿತರೆ, ಮತ್ತು ಅಸೈನ್ಮೆಂಟ್ ಯಾವ ರೀತಿ ಬರೆಯೋದು, ಯಾವ ಪೇಜಲ್ಲಿ ಬರೆಯೋದು, ಯಾವ ಥರ ಬರೆಯೋದು ಅಂತಂದರೆ ನೋಡಿ ಸ್ನೇಹಿತರೆ, ಫಸ್ಟು ನೀವು A four sheet A four ಶೀಟಲ್ಲಿ ನೀವು ಅಸೈನ್ಮೆಂಟ್ ಬರೀಬೇಕು. ನೋಡಿ, ಈ ಥರ ಬಾರ್ಡ್ರ್ ಹಾಕಬೇಕು. ಈ ಥರ ಬಾರ್ಡ್ರ್ ಹಾಕಿ ಪ್ರತಿಯೊಂದು ಪೇಜಲ್ಲೂ ಕೂಡ ನಿಮ್ಮ name, roll number, sign compulsory ಇರಬೇಕು ಸ್ನೇಹಿತರೆ. ಯಾರ್ದು name, roll number, sign compulsory ಎಲ್ಲ ಸಬ್ಜೆಕ್ಟಲ್ಲೂ ಇರಲ್ಲ. ಅಂತಹ ಕ್ಯಾಂಡಿಡೇಟ್ಸ್ ಅಸೈನ್ಮೆಂಟ್ನ ರಿಜೆಕ್ಟ್ ಮಾಡ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಮ ನೇಮು, ರೋಲ್ ನಂಬರು, ಸೈನ್ ಪ್ರತಿಯೊಂದು ಪೇಜಲ್ಲೂ ಕಂಪಲ್ಸರಿ. ನೋಡಿ, ನಾನು ಈ ಥರ ಬರೆದಿದ್ದೀನಿ, ಈ ಥರ ಬಾರ್ಡ್ರ್ ಹಾಕಿದ್ದೀನಿ. ಇಲ್ಲಿ ನೇಮು, ನಾನು ಅಸೈನ್ಮೆಂಟ್ ಬರೀತಾ ಇರೋ ಡೇಟು ಮತ್ತು ರೋಲ್ ನಂಬ ರೋಲ್ ನಂಬರು ಮತ್ತು ಸೈನು ಈ ಥರ ಬರೆದಿದ್ದೀನಿ, ಸರಿನಾ? ನೋಡಿ, ನಾನು ಯಾವ ಥರ ಮಾಡಿದ್ದೀನಿ ಅಂದರೆ ಸ್ನೇಹಿತರೆ, ನಾನು ಒಂದು ಸ್ಕೇಲ್ ಗ್ಯಾಪ್ ಬಿಟ್ಟು ಬಾರ್ಡ್ರ್ ಹಾಕಿದ್ದೀನಿ, ಸರಿನಾ? ಈ ಕಡೆ ಒಂದು ಸ್ವಲ್ಪ ಅರ್ಧ ಸ್ಕೇಲಷ್ಟು ಗ್ಯಾಪ್ ಬಿಟ್ಕೊಂಡಿದ್ದೀನಿ, ಈ ಥರ ಬಾರ್ಡ್ರ್ ಹಾಕಿದ್ದೀನಿ. ಮತ್ತು ನನ್ನ ನೇಮ್ ಬರೆದಿದ್ದೀನಿ, ಈ ಕಡೆ ಡೇಟು, ರೋಲ್ ನಂಬರು, ಸೈನ್ ಬರೆದಿದ್ದೀನಿ. ನೋಡಿ, ಇದು ಫಸ್ಟ್ ಕ್ವಶನ್ನು. ಫಸ್ಟ್ ಕ್ವಶನ್ ಈ ಥರ ಬರೆದಿದ್ದೀನಿ, ಆನ್ಸರ್ನ ಈ ಥರ ಬರ್ಕೊಂಡು ಹೋಗಿದ್ದೀನಿ, ಸರಿನಾ? ಮತ್ತು ಪ್ರತಿಯೊಂದು ಪೇಜ್ಗೂ ಪೇಜ್ ನಂಬರ್ ಕಂಪಲ್ಸರಿ, ಓಕೆನಾ? ನೋಡಿ, ಇದು ಫಸ್ಟ್ ಪೇಜು, ಸೆಕೆಂಡ್ ಪೇಜು, ಮೇಲ್ಗಡೆ ಪೇಜ್ ನಂಬರ್ ಹಾಕಿದ್ದೀನಿ. ನೀವು ಬೇಕು ಅಂದರೆ ಪೇಜ್ ನಂಬರ್ ಅಂತ ಇಲ್ಲಿ ಕೆಳಗಡೆನೇ ಬರೀಬೋದು, ಈ ಸೈನ್ ಕೆಳಗಡೆ ಯಾವ್ದಾದ್ರು ರೋಲ್ ನಂಬರ್ ಕೆಳಗಡೆ ಅಡ್ಜಸ್ಟ್ ಮಾಡ್ಕೊಂಡು ಬರೀಬೋದು. ಮತ್ತು ನಿಮ್ಗೆ ಅಸೈನ್ಮೆಂಟ್ ಬರೆಯೋಕ್ಕೆ ಏನಪ್ಪ ನನ್ನ ಕಡೆಯಿಂದ ಸಜೆಷನ್ ಅಂತ ಹೇಳಿದ್ರೆ, ನೀವು ಆದಷ್ಟು ಪೇಜಸ್ನ ಜಾಸ್ತಿ ಬರೀರಿ. ನಿಮ್ಮದು ಹ್ಯಾಂಡ್ ರೈಟಿಂಗ್ ಚಿಕ್ಕದಿದೆ, ಸ್ವಲ್ಪ ನನ್ನ ಪೇಜಸ್ ಜಾಸ್ತಿ ಆಗಲ್ಲ ಅಂತನ್ನೋರು ಏನು ಮಾಡಬೇಕಪ್ಪ ಅಂದರೆ, ನೋಡಿ ಈ ಥರ ಒಂದು ಸ್ಕೇಲ್ ಗ್ಯಾಪ್ ಬಿಡಿ ಸ್ನೇಹಿತರೆ, ಈ ಕಡೆ ಲೆಫ್ಟ್ ಸೈಡು, ಮತ್ತು ಈ ಕಡೆಯೂ ಒಂದು ಸ್ಕೇಲ್ ಬಿಟ್ಟರು ಓಕೆ. ಅಲ್ಲಿ ನಿಮಗೆ ಪೇಜಸ್ ಮತ್ತು ನಿಮ್ಮ ಹ್ಯಾಂಡ್ ರೈಟಿಂಗ್ ನೋಡಿ ಯೂನಿವರ್ಸಿಟಿಯವರು ನಿಮಗೆ ಮಾರ್ಕ್ಸ್ ಅಲಾಟ್ ಮಾಡೋದು. ಅದಕ್ಕೋಸ್ಕರ ನೀವು ಮಿನಿಮಮ್ ಟೆನ್ ಪೇಜಸ್ ಬರೀಬೇಕು ಸ್ನೇಹಿತರೆ. ಮ್ಯಾಕ್ಸಿಮಮ್ ನೀವು ಎಷ್ಟಾದರೂ ಬರಿಬೋದು ಒಂದು ಕ್ವಶನ್ಗೆ. ಟೂ ಕ್ವಶನ್ಸ್ ಇರುತ್ತೆ, ಸ್ಟೇಜ್ ಒನ್, ಸ್ಟೇಜ್ ಟು. ಒಂದು ಕ್ವಶನ್ಗೆ ಮಿನಿಮಮ್ ಟೆನ್ನು, ಎರಡು ಕ್ವಶನ್ಗೆ ಟೆನ್ ಟೆನ್, ಒಟ್ಟು ಟೋಟಲ್ ಒಂದು ಒಂದು ಸಬ್ಜೆಕ್ಟ್ ಅಸೈನ್ಮೆಂಟ್ಗೆ ಟ್ವೆಂಟಿ ಪೇಜಸ್ ಮಿನಿಮಮ್ ಇರಬೇಕು ಸ್ನೇಹಿತರೆ. ಪ್ಲಸ್ ಇದೊಂದು ಪೇಜು, ಫ್ರಂಟ್ ಪೇಜ್ ಸೇರಿಸಿ ಟ್ವೆಂಟಿ ಒನ್ ಪೇಜು. ನನ್ನ ಸಜೆಷನ್ ನಿಮ್ಗೆ ಏನಪ್ಪ ಅಂತ ಹೇಳಿದ್ರೆ, ಈ ಥರ ಒನ್ ಒನ್ ಸ್ಕೇಲ್ ಗ್ಯಾಪ್ ಬಿಟ್ಟು ಬಾರ್ಡ್ರ್ ಹಾಕೊಂಡ್ರೆ ನೀವು ನಿಮ್ಮ ಪೇಜಸ್ ಜಾಸ್ತಿ ಆಗುತ್ತೆ. ಯಾಕೊತ್ತಾ, ನೀವು ಸೈಡ್ಗಾದರೂ ಹಾಕೋಬೋದು ಬಾರ್ಡ್ರನ್ನ. ಈ ಥರ ಮೇಲ್ಗಡೆ ಇನ್ನೊಂದು ಸ್ಕೇಲ್ ಗ್ಯಾಪ್ ಬಿಟ್ಟು ನೀವು ಪ್ರತಿಯೊಂದು ಪೇಜ್ಗೂ ನೇಮ್, ಡೇಟ್, ರೋಲ್ ನಂಬರ್ ಮತ್ತು ಸೈನ್ ಈ ಥರ ಹಾಕೋದ್ರಿಂದ ನಿಮ್ಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ನಿಮ್ಮ ಪೇಜಸ್ ಕೂಡ ತುಂಬುತ್ತೆ. ನಿಮ್ಮ ಪೇಜಸ್ ಜಾಸ್ತಿ ಆಗ್ತಾ ಆಗ್ತಾ ನಿಮಗೆ ಅಸೈನ್ಮೆಂಟ್ ಮಾರ್ಕ್ಸು ಯೂನಿವರ್ಸಿಟಿಯಿಂದ ಕೊಡೋದು ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನೀವು ನೀವು ಯಾರಾದರೂ ಸಣ್ಣ ಹ್ಯಾಂಡ್ ರೈಟಿಂಗು ಮತ್ತು ಚಿಕ್ಕದಾಗಿ ಬರೆಯುವಂಥವ್ರು ಇದ್ದರೆ ಜಾಸ್ತಿ ಗ್ಯಾಪ್ ಬಿಟ್ಟು ಬರೀರಿ. ಒಂದು ಲೈನ್ಗೂ ಮತ್ತು ಇನ್ನೊಂದು ಲೈನ್ಗೂ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಬರೆದು ನಿಮ್ಮ ಪೇಜಸ್ ಸ್ವಲ್ಪ ಜಾಸ್ತಿ ಇರೋ ಥರ ನೋಡ್ಕೊಳ್ಳಿ. ಹಾಗೆ ಹ್ಯಾಂಡ್ ರೈಟಿಂಗ್ ತೀರಾ ಹ್ಯಾಂಡ್ ರೈಟಿಂಗ್ ತೀರಾ ಚೆನ್ನಾಗಿಲ್ಲದೆ ಇರೋ ಥರ ಬರೀಬಾರ್ದು. ಆದಷ್ಟು ನಿಮ್ಮ ಹ್ಯಾಂಡ್ ರೈಟಿಂಗು ಸ್ವಲ್ಪ ಇಂಪ್ರೂವ್ ಇರೋ ಥರ ನಿಧಾನಕ್ಕೆ ಬರೆದು ಮಿನಿಮಮ್ ಟ್ವೆಂಟಿ ಪೇಜಸ್ ಬರೆದ್ರೆ ಸ್ನೇಹಿತರೆ, ಒಂದು ಒಂದು ಸಬ್ಜೆಕ್ಟ್ ಅಸೈನ್ಮೆಂಟ್ಗೆ ನಿಮಗೆ ಸೆವೆಂಟೀನ್ ಏಯ್ಟೀನ್ ಬರುವಂತಹ ಸಾಧ್ಯತೆ ಇರುತ್ತೆ. ಅದನ್ನು ಇದೆಲ್ಲ ಆದಮೇಲೆ ನೀವು ಯಾವ ಸ್ಕ್ಯಾನರ್ ಆ್ಯಪು ನಿಮ್ಮ ಮೊಬೈಲಲ್ಲಿದೆ, ಆ ಸ್ಕ್ಯಾನರ್ ಆ್ಯಪಲ್ಲಿ ನೀವು ಈ ಎಲ್ಲ ಅಸೈನ್ಮೆಂಟ್ ಪೇಜಸ್ನ ಸ್ಕ್ಯಾನ್ ಮಾಡಿ ನಿಮ್ಮ ಆ್ಯಪ್ ಇದೆಯಲ್ಲ, K S O academic platform app, ಅದರಲ್ಲಿ ಅಪ್ಲೋಡ್ ಮಾಡಿ ಸ್ನೇಹಿತರೆ.
ಮತ್ತು ನೀವು ಎಕ್ಸಾಮು ಇನ್ನೇನು ಹತ್ರ ಇದೆ ಅನ್ನೋ ಟೈಮ್ಗೆ ಈ ಅಸೈನ್ಮೆಂಟೆಲ್ಲ ಅಪ್ರೂವ್ ಆಗಿ ನೀವು ಎಕ್ಸಾಮ್ ಬರೆದು ಬಂದಮೇಲೆ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಈ ಅಸೈನ್ಮೆಂಟ್ ಮಾರ್ಕ್ಸ್ ಕೂಡ ಬರುತ್ತೆ. ಇದಾಗಿತ್ತು ಇವತ್ತಿನ ಟಾಪಿಕ್ ಸ್ನೇಹಿತರೆ. Thank you all. ಯಾರಿಗಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ.